ನಮಸ್ತೆ ಫ್ರೆಂಡ್ಸ್, ಇವತ್ತು ನೋಡಿ ಒಂದು ಸೂಪರ್ ಆಗಿರುವಂಥ ಒಂದು ಅವಲಕ್ಕಿಯಲ್ಲಿ ಮಾಡುವಂಥ ಒಂದು ರೆಸಿಪಿ ಜೊತೆ ಬಂದಿದ್ದೀನಿ. ಸಖತ್ತಾಗಿರುತ್ತೆ, ಖಂಡಿತ ಮಿಸ್ ಮಾಡಬೇಡಿ. ದಯವಿಟ್ಟು ಎಲ್ಲರೂ ಕೂಡ ಇದನ್ನು ಟ್ರೈ ಮಾಡಿ ಟೇಸ್ಟ್ ಮಾಡಲೇಬೇಕಾದಂಥ ಒಂದು ರೆಸಿಪಿ. ಅವಲಕ್ಕಿ ಜೊತೆ ಸ್ವಲ್ಪ ಕಡಲೆ ಹಿಟ್ಟು ಕೂಡ ಹಾಕ್ಕೊಂಡ್ಬಿಟ್ಟು ಮಾಡುವಂಥದ್ದು. ಬನ್ನಿ ನೋಡೋಣ ಇದು ಏನು, ಹೇಗೆ ಮಾಡೋದು ಎಲ್ಲ. ಇದಕ್ಕೋಸ್ಕರ ನಾನಿಲ್ಲಿ ತಗೊಂಡಿರೋದು ಅವಲಕ್ಕಿ, ತೆಳು ಅವಲಕ್ಕಿ ತಗೊಂಡಿರೋದು. ನೀವು ದಪ್ಪ ಅವಲಕ್ಕಿ ಬೇಕಿದ್ರೆ ಅದು ತಗೋಬೋದು. ನಾನಿಲ್ಲಿ ತೆಳು ಅವಲಕ್ಕಿ ಆದ ಕಾರಣ 2 ಕಪ್ಪು ತಗೋತೀನಿ. ದಪ್ಪ ಅವಲಕ್ಕಿ ಆದರೆ 1 ಕಪ್ಪು ಸಾಕಾಗುತ್ತೆ. ಇದು ತೆಳು ಆದ ಕಾರಣ, ಪೇಪರ್ ಅವಲಕ್ಕಿ ಆದ ಕಾರಣ 2 ಕಪ್ಪು ತಗೊಂಡಿರೋದು. ಇನ್ನು ಇದಕ್ಕೆ ಸ್ವಲ್ಪ ನೀರು ಹಾಕೊಂಡ್ಬಿಟ್ಟು ತೊಳಿಬೇಕು. ಫುಲ್ಲಾಗಿ ನೀರು ಹಾಕ್ಕೊಳ್ಳಿ. ಅಂದರೆ ಇದು ಜಾಸ್ತಿ ತೆಳು ಆದ ಕಾರಣ ಜಾಸ್ತಿ ಹೊತ್ತು ಬೇಡ, ಬೇಗ ಬೇಗ ತೊಳೆದು ಇದನ್ನು ಸೆಟ್ ಮಾಡಿ ಇಟ್ಕೊಂಡ್ರೆ ಆಯಿತು. ನೋಡಿ, ಇದರಲ್ಲಿರೋ ನೀರೆಲ್ಲ ತೆಗೆದ್ಬಿಟ್ಟು ಇನ್ನು ಎಕ್ಸ್ಟ್ರಾ ನೀರೆಲ್ಲ ಫುಲ್ ಹಿಂಡಿ ತೆಗಿಬೇಕು ಆಯಿತಾ. ನೋಡಿ, ಈ ನೀರನ್ನು ಫುಲ್ ಹಿಂಡಿ ಕೂಡ ತೆಗೆದು ತರ್ತೀನಿ ನಾನು. ನೋಡಿ, ಇಲ್ಲಿ ಸೆಟ್ ಆಗಿದೆ. ನೀರೆಲ್ಲ ತೆಗೆದು ರೆಡಿ ಮಾಡಿಟ್ಟಿದ್ದೀನಿ. ಇದನ್ನು ಮುಚ್ಚಿಟ್ಕೊಳ್ಳಿ. ಒಂದು ಪ್ಯಾನ್ ಬಿಸಿ ಮಾಡಿಬಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ, ಒಂದು ಟೀ ಸ್ಪೂನ್ನಷ್ಟು ಎಣ್ಣೆ ಹಾಕ್ಕೊಳ್ಳಿ. 1 ಟೀ ಸ್ಪೂನ್ ಜೀರಿಗೆ ಕೂಡ ಸೇರಿಸ್ತಾ ಇದ್ದೀನಿ. ಜೀರಿಗೆ ಎಲ್ಲ ಚೆನ್ನಾಗಿ ಸಿಡಿಬೇಕು. ನೋಡಿ, ಇವಾಗ ಜೀರಿಗೆ ಎಲ್ಲ ಚೆನ್ನಾಗಿ ಸಿಡಿತಾ ಇದೆ, ಸಾಕು. ಇನ್ನು ಇದು ಸಿಡಿದ ಮೇಲೆ ಇದಕ್ಕೆ ನಾನೊಂದು 1/4 ಟೀ ಸ್ಪೂನ್ನಷ್ಟು ಇಂಗು ಕೂಡ ಹಾಕ್ತಾ ಇದ್ದೀನಿ. ಹಿಂಗು ಕೂಡ ಸೇರಿಸ್ತಾ ಇದ್ದೀನಿ. ಅದು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೇ ಮಾಡಬೇಕಿದು, ಜಾಸ್ತಿ ಬೇಡ. ಲೋ ಟು ಮೀಡಿಯಮ್ ಸಾಕು. ಒಂದು 1/4 ಟೀ ಸ್ಪೂನ್ ಅರಿಶಿನ ಹುಡಿ, ಅದು ಕೂಡ ಹಾಕ್ಕೊಂಡ್ಬಿಟ್ಟು ಒಂದು ಸಲ ಬಿಸಿ ಮಾಡ್ಕೊಳ್ಳಿ ಈ ರೀತಿ. ಆಮೇಲೆ ಮೆಣಸಿನ ಹುಡಿ ಒಂದು ಅರ್ಧ ಟೀ ಸ್ಪೂನ್ ಹಾಕ್ತಾ ಇದ್ದೀನಿ. ಚಿಲ್ಲಿ ಫ್ಲೇಕ್ಸ್ ಬೇಕಿದ್ರೂ ಹಾಕ್ಬೋದು ನಿಮಗೆ. ಇನ್ನು ಅದು ಕೂಡ ಚೆನ್ನಾಗಿ ಒಂದು ಸಲ ಫ್ರೈ ಮಾಡ್ಕೊಳ್ಳಿ ಈ ರೀತಿ. ಆಮೇಲೆ 1 ಟೀ ಸ್ಪೂನ್ ಬಿಳಿ ಎಳ್ಳು, ಬಿಳಿ ಎಳ್ಳು ಕಪ್ಪು ಎಳ್ಳು ಯಾವುದು ಕೂಡ ಹಾಕ್ಬೋದು. ನಾನಿಲ್ಲಿ ಬಿಳಿ ಎಳ್ಳು 1 ಟೀ ಸ್ಪೂನ್ನಷ್ಟು ಹಾಕ್ಕೊಂಡಿರೋದು. ಆಮೇಲೆ ಇದಕ್ಕೆ ಬೇಕಾಗಿರೋದು ಕಡಲೆ ಹಿಟ್ಟು. ಕಡಲೆ ಹಿಟ್ಟು ಅರ್ಧ ಕಪ್ಪು ತಗೊಂಡಿರೋದು. ಇನ್ನು ಈ ಕಡಲೆ ಹಿಟ್ಟು ಇದು ಎಲ್ಲ ಕೂಡ ಒಂದ್ಸಲ ಮಿಕ್ಸ್ ಆಗಿಬಿಟ್ಟು ಈ ಕಡಲೆ ಹಿಟ್ಟೆಲ್ಲ ಚೆನ್ನಾಗಿ ರೋಸ್ಟ್ ಆಗಿ ಬರಬೇಕು. ಅಂದರೆ ಕಪ್ಪಾಗಬಾರ್ದು, ಲೋ ಟು ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಮಾಡ್ಕೊಳ್ಳಿ. ಫುಲ್ಲಾಗಿ ರೋಸ್ಟ್ ಆಗಿ ಕಲರೆಲ್ಲ ಚೇಂಜ್ ಆಗಿ ಬರಬೇಕು. ನೋಡಿ, ಈ ರೀತಿ ಬರಬೇಕು. ಕರೆಕ್ಟಾಗಿದೆ ಇವಾಗ, ಸಾಕು. ನಾನು ಸ್ಟವ್ ಆಫ್ ಮಾಡ್ತಾ ಇದ್ದೀನಿ. ಸ್ಟವ್ ಆಫ್ ಮಾಡಿಬಿಟ್ಟು ಇದನ್ನು ತೆಗೆದ್ಬಿಟ್ಟು ನಾವು ಆವಾಗ ರೆಡಿ ಮಾಡಿಟ್ಟಿರುವಂಥ ಅವಲಕ್ಕಿ ಇದೆಯಲ್ವಾ, ಅದು ಕೂಡ ನೋಡಿ ಇವಾಗ ನೆಂದು ರೆಡಿ ಆಗಿದೆ. ಪೇಪರ್ ಅವಲಕ್ಕಿ ಆದ ಕಾರಣ ಬೇಗ ನೆನೆಯುತ್ತದೆ ಅದು. ದಪ್ಪ ಅವಲಕ್ಕಿ ಆದರೆ ಮಾತ್ರ ಸ್ವಲ್ಪ ಟೈಮ್ ತಗೊಳ್ಳೋದು. ನೋಡಿ, ಇನ್ನು ಇದಕ್ಕೆ ಇದನ್ನು ಸೇರಿಸಬೇಕು. ಬಿಸಿ ಬಿಸಿಯಾಗಿ ಹಾಕ್ಕೋಬೇಕು. ಆಮೇಲೆ ಇದಕ್ಕೆ ನಾವು ಇದುವರೆಗೆ ಉಪ್ಪು ಹಾಕ್ಕೊಂಡಿಲ್ಲ. ಆಮೇಲೆ ಗರಂ ಮಸಾಲ ಒಂದು ಅರ್ಧ ಟೀ ಸ್ಪೂನ್, ಉಪ್ಪು ರುಚಿಗೆ ತಕ್ಕಷ್ಟು ಹಾಕ್ಕೊಂಡ್ಬಿಟ್ಟು ನೀರೇನು ಸೇರಿಸಬಾರ್ದು. ನೀರು ಸೇರಿಸದೇನೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಬೇಕು. ನೋಡಿ, ಈ ರೀತಿ ಮಿಕ್ಸ್ ಆಗಿ ರೆಡಿಯಾಗಿದೆ. ಇವಾಗ ಹಿಟ್ಟನ್ನು ಚೆನ್ನಾಗಿ ನಾದ್ಕೋಬೇಕು, ಒಳ್ಳೆ ಸಾಫ್ಟಾಗಿ ಬರಬೇಕು. ನೀರು ಸ್ವಲ್ಪನೂ ಹಾಕ್ಕೊಂಡಿಲ್ಲ ನಾನು. ಆಮೇಲೆ ನೀವು ಕೈಗೆ ಸ್ವಲ್ಪ ಎಣ್ಣೆನೋ ನೀರು ಹಾಕ್ಕೊಂಡ್ಬಿಟ್ಟು ಸಣ್ಣ ಸಣ್ಣ ಉಂಡೆ ಮಾಡಬೇಕು. ಈ ರೀತಿ ಸಣ್ಣ ಸಣ್ಣ ಉಂಡೆ ಮಾಡಿಬಿಟ್ಟು ಕೈಯಲ್ಲೇ ನೋಡಿ ಈ ರೀತಿ ಪ್ರೆಸ್ ಮಾಡಬೇಕು. ಬೇರೆ ಏನು ಬೇಡ, ಜಸ್ಟ್ ಕೈಯಲ್ಲೇ ಈ ರೀತಿ ಪ್ರೆಸ್ ಮಾಡಿದರೆ ಸಾಕು.
ನೋಡಿ, ಅಂಗೈಯಲ್ಲಿ ಹಾಕೊಂಡ್ಬಿಟ್ಟು ಜಸ್ಟ್ ಈ ರೀತಿ ಪ್ರೆಸ್ ಮಾಡಿದರೆ ಸಾಕು. ನಿಮಗೆ ಇದು ದಪ್ಪ ಬೇಕಿದ್ರೆ ದಪ್ಪನೂ ಮಾಡ್ಬೋದು, ತೆಳು ಬೇಕಿದ್ರೆ ತೆಳು ಮಾಡ್ಬೋದು. ಇದೇ ಹಾಕಬೇಕು ಅಂತ ಏನಿಲ್ಲ, ಅದು ನೀವು ಟೇಸ್ಟ್ ರುಚಿ ನೋಡಿಕೊಂಡು ಮಾಡ್ಬೋದು. ದಪ್ಪ ಕೆಲವರಿಗೆ ದಪ್ಪ ಇಷ್ಟ ಇರುತ್ತಲ್ವ, ಆದ ಕಾರಣ ನೋಡಿ ಈ ರೀತಿ ಮಾಡಿಬಿಟ್ಟು ಇದನ್ನು ಬಿಸಿ ಬಿಸಿ ಎಣ್ಣೆಯಲ್ಲಿ ಹಾಕ್ಕೊಂಡ್ಬಿಟ್ಟು ಫ್ರೈ ಮಾಡಬೇಕು. ಇದು ಒಂದೊಂದೇ ಹಾಕ್ಬಿಟ್ಟು ಫ್ರೈ ಮಾಡಬಾರ್ದು, ಎಲ್ಲ ಒಟ್ಟಿಗೆ ಹಾಕ್ಕೊಂಡು ಫ್ರೈ ಮಾಡಬೇಕು. ಯಾಕಂದರೆ ಅದು ಉಬ್ಬಿ ಬರಬಾರ್ದು. ಒಂದು ವೇಳೆ ನಿಮಗೆ ಉಬ್ಬಿ ಬರುತ್ತೆ ಅಂತ ಅಂದ್ಬಿಟ್ರೆ ಒಂದು ಫೋರ್ಕ್ ತಗೊಂಡ್ಬಿಟ್ಟು ಫುಲ್ಲಾಗಿ ಸಣ್ಣ ಸಣ್ಣ ತೂತು ಮಾಡಬೇಕು ಅದಕ್ಕೆ. ಈ ರೀತಿ ಜಸ್ಟ್ ಪ್ರೆಸ್ ಮಾಡಬೇಕು ಒಂದೊಂದು. ಇದು ನೋಡಿ ಎಲ್ಲ ಕೂಡ ಒಮ್ಮೆಲೆ ಹಾಕ್ಕೊಂಡ್ಬಿಟ್ರೆ ಅದು ಉಬ್ಬಿ ಬರಲ್ಲ, ಒಳ್ಳೆ ಕ್ರಿಸ್ಪಿಯಾಗಿ ಫ್ರೈ ಆಗುತ್ತೆ. ನೀವು ಬೇಕಿದ್ರೆ ಅಗಾಲದ ಪಾತ್ರೆಯಲ್ಲಿ ಬೇಕಿದ್ರು ಕಡಾಯಿಯಲ್ಲಿ ಹಾಕ್ಬಿಟ್ಟು ಫ್ರೈ ಮಾಡಿದರೆ ಎಲ್ಲ ಕೂಡ ಒಮ್ಮೆಲೆ ಹಾಕ್ಬೋದು. ನೋಡಿ ಸೂಪರ್ ಆಗಿರುವಂಥ ಒಂದು ಸ್ನ್ಯಾಕ್ ಇಲ್ಲಿ ರೆಡಿ ಆಗುತ್ತೆ. ನೀವು Snacks ಇಷ್ಟಪಡೋರಾದರೆ ಖಂಡಿತ ನಿಮ್ಗೆ ಇದನ್ನು ಟ್ರೈ ಮಾಡ್ಬೋದು. ಯಾಕಂದರೆ ನಾನು ಯಾಕೆ ಈ ರೀತಿ ಹೇಳ್ತಾ ಇದ್ದೀನಿ ಅಂದರೆ ಅಷ್ಟು ರುಚಿಯಾಗಿ ಬಂದಿದೆ ಇದು. ನೋಡಿ ಮುಟ್ಟುವಾಗ ಸಾಕು ಕ್ರಿಸ್ಪಿಯಾಗಿರುತ್ತೆ, ಕ್ರಂಚಿಯಾಗಿರುತ್ತೆ, ಅಂದರೆ ಹಾರ್ಡ್ ಇರಲ್ಲ. ಹಲ್ಲಿಲ್ಲದವರಿಗೂ ಕೂಡ ಇದನ್ನು ತಿನ್ಬೋದು. ನೋಡಿ ಯಾವ ರೀತಿ ಇದೆ ಅಂತ ಸೂಪರಾಗಿ ಬಂದಿದೆ. ಮಿಸ್ ಮಾಡಬೇಡಿ, ಒಂದ್ಸಲ ಆದರೂ ಟ್ರೈ ಮಾಡಿ ಟೇಸ್ಟ್ ಮಾಡಿ ಹೇಗಾಗಿದೆ ಅಂತ ಫೀಡ್ಬ್ಯಾಕ್ ತಿಳಿಸೋದಕ್ಕೂ ಮರಿಬೇಡಿ. ಆಮೇಲೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದವರು ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ವೆರೈಟಿ ಟೇಸ್ಟಿ ಹೆಲ್ದಿ ರೆಸಿಪಿ ಜೊತೆನೇ ಬರ್ತೀನಿ. Thank you.